ಅಂತ ನಾವಿರೋದು ವಿಜಯನಗರದಲ್ಲಿ. ಇಲ್ಲಿಗೆ ಬಂದಾಗ್ಲಿಂದ ನಮಗೆ ತುಂಬಾನೇ ಒಳ್ಳೇದಾಗಿದೆ. ಆ, ತುಂಬಾ ಪಾಸಿಟಿವ್ ಚೇಂಜಸ್ ಜಾಸ್ತಿ ಆಗಿದೆ. ನಾವು ಮುಂಚೆಯಿಂದ ಸ್ವಲ್ಪ ಅದು ಇದು ಸೋಷಿಯಲ್ ಆಕ್ಟಿವಿಟಿ ಸಣ್ಣ ಪುಟ್ಟದಾಗಿ ಮಾಡ್ತಾ ಇದ್ವಿ. ಬಟ್ ಇಲ್ಲಿ ರಾಯರು ಆಶೀರ್ವಾದದಿಂದ, ರಾಯರು ಮಠಕ್ಕೆ ಬಂದಾಗ್ಲಿಂದ ನಾವೇನು ಸೋಷಿಯಲ್ ಆಕ್ಟಿವಿಟೀಸ್ ಮಾಡ್ತೇವೆ, ಅದು ಸ್ವಲ್ಪ ದೊಡ್ಡದಾಗಿ ಬೆಳೆದಿದೆ. ಇಲ್ಲಿ ಅನಾಥಾಶ್ರಮ ಮಕ್ಕಳಿಗೆಲ್ಲ, ತುಂಬ ಕಷ್ಟದಲ್ಲಿರುವಂಥ ಅನಾಥಾಶ್ರಮಕ್ಕೆ ಹೋಗಿ ಹೋಗ್ಬಿಟ್ಟು ವಿಸಿಟ್ ಮಾಡಿ, ಅಲ್ಲಿ ನಮ್ಗೆ ಆದಷ್ಟು ನಾವು ಪ್ರಮೋಟ್ ಮಾಡ್ತಾ ಇದ್ವಿ ಮತ್ತು ಜನನ ಸೇರಿಸ್ತಾ ಇದ್ವಿ. ಇವತ್ತಲ್ಲಿ ಅನಾಥಾಶ್ರಮದಲ್ಲಿ ತುಂಬ ಚೆನ್ನಾಗಿ ನೆಮ್ಮದಿಯಾಗಿದ್ದಾರೆ. ಮತ್ತು ಸೀಡ್ ಬಾಲ್ ಸ್ಪಾನ್ಸರ್ಸ್ ಮಾಡ್ತೀವಿ. ಪ್ರತಿ ವರ್ಷ ಮೂರು ತಿಂಗಳು ಸೀಡ್ ಬಾಲ್ಸ್ ಮಾಡ್ತೀವಿ, ಅದು ಮಳೆ ಸೀಸನಲ್ಲಿ. ಸೊ ಅದು ಥ್ರೂ ಔಟ್ ಇಂಡಿಯಾ ಹೋಗಿದೆ ನಮ್ಮದು ಸೀಡ್ ಬಾಲ್ಸ್. ಅದೊಂದು ನಮಗೆ ಖುಷಿ. ಪ್ಲಸ್ ರಾಯರದು ಫೋಟೋಸು ನಾವು ಡಿಸ್ಟ್ರಿಬ್ಯೂಷನ್ ಮಾಡೋಕ್ಕೆ ಶುರು ಮಾಡಿದಾಗಲಿಂದ ಅದು ನಾಲ್ಕು ಸಾವಿರ ಫೋಟೋ ಥ್ರೂ ಔಟ್ ಕರ್ನಾಟಕ ಹಂಚಿದ್ದೀವಿ. ಸೊ ಇದೆಲ್ಲ ರಾಯರ ಕೃಪೆ, ಆಶೀರ್ವಾದದಿಂದ ಆಗಿದೆ. ಸೊ ಇಲ್ಲಿಗೆ ಬಂದರೆ ಖಂಡಿತ ಪ್ರತಿಯೊಬ್ಬರಿಗೂ ಒಳ್ಳೇದಾಗುತ್ತೆ. ಮತ್ತು ಕಾಯ ಸಂಕಲ್ಪ ಅನ್ನೋದು ಮಾಡೋದ್ರಿಂದ ನಮ್ಮಲ್ಲಿರುವಂಥ ಕೆಟ್ಟದನ್ನೆಲ್ಲ ಆಲ್ಮೋಸ್ಟು ಹೋಗಿ ಒಳ್ಳೇದಾಗ್ತಾ ಹೋಗುತ್ತೆ. ಸೊ ಇಲ್ಲಿ ರಾಯರ ಆಶೀರ್ವಾದ ಆ ಮಟ್ಟಕ್ಕಂತೂ ಇದೆ. ನಂಬಿ ಬರ್ಬೋದು ಯಾರು ಬೇಕಾದ್ರೂ.